ನಮಸ್ಕಾರ ರೀ ಎಲ್ಲರಿಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ನಾನಿವತ್ತು ಮಸ್ತಾಗಿ ಎಲ್ಲರಿಗೂ ಫೇವ್ರೇಟ್ ಆಗಿದ್ದಂಥ ಏನಂದ್ರೆ ಎಗ್ ಹಾಫ್ ಬಾಯ್ಲ್ಡ್ ಫ್ರೈನ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ ರೀ. ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತೇ ಇರ್ತೈತೆ ರೀ ಹೆಂಗೆ ಮಾಡೋದಂತೇಳಿ. ಅಂದ್ರೆ ಎಲ್ಲರೂ ಆಮ್ಲೆಟ್ ಈಗ ನೋಡ್ರಿ, ತತ್ತಿ ಒಡೆದು ಹಾಕಿ ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿ ಆಮ್ಲೆಟ್ ಮಾಡ್ತೀವಿ. ಆದರೆ ಇದು ಡಿಫ್ರೆಂಟ್ ರೀ, ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ. ಈಗ ನೋಡ್ರಿ, ಒಂದು ಹಂಚಿಟ್ಕೊಂಡೇನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡೇನಿ ರೀ. ಈಗ ಒಂದು ತತ್ತಿ ಅಂತೇವ್ರಿ ನಾವು, ಮತ್ತು ಮೊಟ್ಟೆನೂ ಅಂತಾರ್ರಿ, ಎಗ್ ಅಂತಾರ್ರಿ. ಇದನ್ನು ನೋಡ್ರಿ, ಒಡೆದ ಈ ಎಣ್ಣೆ ಕಾದ್ಮೇಲೆ ಇದ್ರ ಮೇಲೆ ಹಾಕೋಬೇಕ್ರಿ. ಇಷ್ಟ ರೀ. ನೋಡ್ರಿ, ಡಿಫ್ರೆಂಟ್ ಆಗೈತಲ್ರಿ. ಇದಕ್ಕೆ ಹಾಫ್ ಬಾಯ್ಲ್ಡ್ ಅಂತ ಎಲ್ಲರಿಗೂ ಗೊತ್ತಿರ್ತೈತ್ರಿ ಆಲ್ಮೋಸ್ಟ್. ಇದನ್ನು ನಾನು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ ರೀ. ನೋಡ್ರಿ, ಮತ್ತು ಇದು ಏನಂದ್ರೆ ವೆಜಿಟೇರಿಯನ್ ಅವರು ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ಅನ್ಕೊತೀನಿ. ಎಗ್ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ, ಹೌದಿಲ್ರಿ? ಎಗ್ ಲವರ್ಸ್ ಅಂತೂ ಭಾಳ ಜನ ರೀ. ಇದಕ್ಕೆ ನೋಡ್ರಿ, ಇಲ್ಲಿ ಎಗ್ ಇದನ್ನು ಒಡೆದು ಹಾಕೊಂಡೇನಿ. ನಡುವೆ ಯೆಲ್ಲೋ ಕಲರ್ ಇರ್ತೈತಲ್ರಿ ಯೋಕ, ಅದನ್ನು ಒಟ್ಟ ಒಡೆಯೋದು ಬೇಡ್ರಿ. ಇದ ಇದ್ರ ಸ್ಪೆಷಾಲಿಟಿ ಅಂತ ಹೇಳ್ಬೋದು ರೀ. ಮತ್ತು ಹಂಗಂತ ಹೇಳಿ ಒಬ್ಬೊಬ್ಬರಿಗೆ ಇದು ಏನಂದರೆ ಹಾಫ್ ಬಾಯ್ಲ್ಡ್ ಆಗಿರ್ತೈತಲ್ರಿ, ಅದೇ ಇಷ್ಟ ಆಗಂಗಿಲ್ಲ. ಅಂಥವ್ರು ಈ ವಿಡಿಯೋನ ನೋಡಬೇಕು. ಡಿಫ್ರೆಂಟಾಗಿ ಮಾಡೋದು ತೋರಿಸ್ತೀನಿ. ಇದ್ರ ಮೇಲೆ ಚಲೋ ಹೊತ್ನಂಗೆ ಉಪ್ಪು ಹಾಕೋಬೇಕ್ರಿ, ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೋಬೇಕು. ಮತ್ತು ಏನಂದ್ರೆ ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಇದ್ರೆ ಟೇಸ್ಟ್ ಮಸ್ತ್ ಇರ್ತೈತೆ ನೋಡ್ರಿ. ಮತ್ತು ಈಗ ಆಲ್ಮೋಸ್ಟ್ ಇದಕ್ಕೆ ಏನಂದ್ರೆ ಪೆಪ್ಪರ್ ಪೌಡ್ರ್ ಹಾಕೊತಾರ್ರಿ, ಮತ್ತು ಅದು ಹಾಕಿದ್ರೆ ಚಲೋ ಅಂಥೇಳಿ. ಬಟ್ ನಾನಿಲ್ಲಿ ಖಾರದ ಪುಡಿ ಹಾಕೊಳಕತ್ತೀನಿ, ಡಿಫ್ರೆಂಟಾಗಿರಲಿ ಅಂಥೇಳಿ. ನಮ್ಮ ಉತ್ತರ ಕರ್ನಾಟಕದವ್ರು ಅಂದ್ರೆ ಖಾರ ಸ್ವಲ್ಪ ಜಾಸ್ತಿನೇ ಬೇಕಲ್ರಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕೊಳತ್ತೀನಿ ರೀ. ಉಪ್ಪು ಖಾರ ಈ ಏನಂದ್ರೆ ಆಮ್ಲೆಟಿಗೆ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಹಾಗಾಗಿ ನಾನು ಸ್ವಲ್ಪ ಉಪ್ಪು ಖಾರ ಜಾಸ್ತಿನೇ ಹಾಕೊತೀನಿ ರೀ. ನೀವು ಸ್ವಲ್ಪ ನೋಡಿ ಹಾಕೋರಿ. ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡತ್ತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾನು ಹಾಕೋ ವಿಡಿಯೋಸ್ ನಿಮ್ಗೆ ಮೊದಲೇ ನೋಟಿಫಿಕೇಷನ್ ಬರ್ತೈತಿ. ಈಸಿ ಈಸಿ ರೆಸಿಪಿನ ನಾನಿವತ್ತು ಮಾಡಿ ತೋರಿಸ್ತೀನಿ ನಿಮ್ಗೆ. ಎಲ್ಲರೂ ಇಷ್ಟಪಡ್ತೀರಿ. ಹಂಗೆ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಈಗ ನೋಡಿರಿ, ಇದನ್ನು ಹೊಳ್ಳಿಸಿ ಹಾಕೋಬೇಕ್ರಿ. ಅದು ಆಗಲ್ ಹೇಳಿದ್ನಲ್ರಿ, ಅದು ಏನಂದರೆ ಯೆಲ್ಲೋ ಕಲರ್ ಫುಲ್ ಬೇಯಲಿಲ್ಲ ಅಂದ್ರೆ ಒಬ್ಬೊಬ್ಬರಿಗೆ ತಿನ್ನಕ್ಕೆ ಇಷ್ಟ ಆಗಂಗಿಲ್ಲ ರೀ. ಹಾಗಾಗಿ ಇದನ್ನ ಹೊಳ್ಳಿಸಿ ಹಾಕೋಬೇಕ್ರಿ. ಇದ ನೋಡಿರಿ, ಡಿಫ್ರೆಂಟಾಗಿರೋ ಹಾಫ್ ಬಾಯ್ಲ್ಡ್ ಫ್ರೈ ಅಂಥೇಳಿ ಅದಕ್ಕೆ ನಾನು ಇದನ್ನು ತೋರ್ಸಾಕತ್ತೀನಿ ನೋಡ್ರಿ. ಇದು ಒಂದು 2 ನಿಮಿಷ ಹೊಳ್ಳಿಸಿ ಹಾಕೊಂಡ್ಬಿಟ್ರೆ ಏನಾಗ್ತೈತೆ ಅಂದ್ರೆ ಇದು ನಡುವಿಂದು ಬೇಯ್ತೈತ್ರಿ, ತಿನ್ನುವಾಗೂ ಮಸ್ತ್ ಇರ್ತೈತ್ರಿ. ಎಷ್ಟು ಮಸ್ತ್ ಆಗುತ್ತಂದ್ರೆ ಈ ಅನ್ನ, ಬ್ಯಾಳಿ ಸಾರು ಮತ್ತು ಏನಂದ್ರೆ ಚಿತ್ರಾನ್ನ ಇದ್ರ ಜೊತೆ ಒಂದು ಈ ಥರ ಫ್ರೈ ಮಾಡ್ಕೊಂಬಿಟ್ರೆ ಏನು ಹೇಳಿರಿ, ಆಹಾ ಹಾ, ಬಾಯಾಗ ನೀರು ಬರಾಕತ್ತವ್ರಿಪ್ಪ ನನಗರ ನೋಡಿದ್ರೆ. ಮತ್ತು ಇಲ್ಲಾಂದ್ರೆ ಚಹಾ ಟೈಮಿಗೆ ನಿಮ್ಗೆ ಏನಾರ ತಿನ್ಬೇಕು ಅನ್ನಿಸ್ದಾಗ ಹಿಂಗೆ ಮಾಡ್ಕೊಂಡು ತಿಂದ್ರಂತೂ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಇದನ್ನು ಹಿಂಗೆ ಒಂದು ಸಲ ಮಾಡ್ಕೊಂಡು ನೋಡ್ರಿ ನೀವು, ಎಷ್ಟು ಮಸ್ತ್ ನೋಡ್ರಿಲ್ಲೇ ಆಗಲೇ ಬೆಂದೈತಿ, ಇದು ಬೆಂದೈತಿ. ಹಿಂಗಾದ್ರೆ ಮಸ್ತ್ ಅಂದ್ರೆ ಮಸ್ತ್ ರುಚಿ ಆಗ್ತೈತಿ. ಹಂಗೆ ತಿಂದ್ರಂತೂ ಎಷ್ಟು ತಿಂತೇವೆ ಅನ್ನೋದಾಗ ಗೊತ್ತಾಗಂಗಿಲ್ಲ.
ಮತ್ತು ಈ ಎಗ್ ಒಳಗೆ ಪ್ರೋಟೀನ್ ಅಂತೂ ಭಾಳ ಅಂದ್ರೆ ಭಾಳ ಇರ್ತೈತಿ. ಹಾಗಾಗಿ ನೀವು ಮಾಡ್ಕೋರಿ, ಹೆಂಗಾಗೈತೆ ಅಂತ ತಿಳಿಸ್ರಿ. ನೆಕ್ಸ್ಟ್ ಒಂದು ಮತ್ತೆ ಸಿಗ್ತೀನಿ ರೀ ನಿಮ್ಗೆ. ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ಕಾರ.